ಇದೇ ಜಾಗ ನಮ್ದು ಬೇರೆ. ತಿಂಡಿ ಕಟ್ಲು ಮಾಡಿದಾರ ಅವ್ರೇಲ್ವಾ?
ಗೊತ್ತು, ನಂಬರ್ ಅದ ಅಂತವೆ.
ಅಣ್ಣ, ಇದು ಎಲ್ಲಿಂದ ತಂದಿದ್ದು ನೀವು?
ಇವು ಮಿರುಳೆ.
ಹಾಂ.
ಮಿರುಳೆ.
ಮಿರ್ಲೆ ಮಿರ್ಲೆ.
ಮಿರ್ಲೆಯಿಂದನಾ? ಜಾತ್ರೆಯಲ್ಲಿ ತಂದಿದ್ದ ಇಲ್ಲ ಊರಲ್ಲಿ ಹೋಗಿ ತಂದಿದ್ದ?
ಅರ್ಧ ಹೇಳ್ಬೇಡ, ಫುಲ್ ಹೇಳು.
ಊರೆಲ್ಲ ತಗೊಂಬಂದು.
ಎಷ್ಟಲ್ಲಿ ಇವುಗಳು?
ಈಗ ಕಡೆ ಮೊಳ ಮೊಳ.
ಹ್ಞೂ. ಎಷ್ಟು ಹೇಳ್ತಿದ್ರ ವ್ಯಾಪಾರ?
5 ಲಕ್ಷ ಹೇಳ್ತಾವೆ.
ವ್ಯಾಪಾರ ಆಗಿಲ್ಲ?
ವ್ಯಾಪಾರ ಬಂದು ನೆನ್ ಕೇಳಿದ್ರು.
ಹಾಂ.
ಸಾಮಾರಿನಿಲ್ಲ ಅಲ್ಲಿ.
ಎಷ್ಟು ಕೇಳಿದ್ರು?
ನೆನ್ನೆ ನಾಲ್ಕರೊಳಗೆ ಒಂಚೂರು ಆಡಿ ಅಂದ್ರೆ ಇಲ್ಲ ಅಂದು ನಾವು.
ಹಾಂ.
ನಾವು ಏನಿದ್ರು ಮೇಲೆ ಅಂತಂದು, ನಾಲ್ಕರೊಳಗೆ ಆಡಿ ಅಂತಂದ್ರೆ ನಾವು ಇಲ್ಲ ಅಂತ ಕೇಳಿದ್ರು.
ಹ್ಞೂ. ದಿನ ಎಷ್ಟು ಅವ್ರುಗಳಿದ್ದಾವೆ ನಿಮ್ಮ ಹತ್ರ?
ನಮ್ಮ ಒಂದೂವರೆ ಎರಡು ಜೊತೆ ಮಾಡ್ತೀವಿ, ಎರಡು ಜೊತೆ ಮೂರು ಜೊತೆ. ಈ ಸತಿ ಒಂದೇ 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 ಜೊತೆ ಸಾಕೋದು.
ಈ ಸಲ ಒಂದು ಜೊತೆ ತಂದಿದ್ದೀರಾ ಇಲ್ಲಿಗೆ?
ಹಾಂ.
ಹ್ಞೂ.
ಇಲ್ಲಿ ನಮ್ಮ ಪಕ್ಕ 3 ಕಿಲೋಮೀಟ್ರು ಸಣ್ಣಮಲ್ಲಿಪುರ ಅಂತಂದು.
ಹ್ಞೂ. ಹಾಂ. ಮತ್ತು ಸುತ್ತು ಜಾತ್ರೆ ಬಗ್ಗೆ ಏನು ಹೇಳ್ತೀರಾ? ಹೆಂಗಿತ್ತು ಈ ಸಲ?
ಸರ್, ಸುತ್ತೂರು ಜಾತ್ರೆ ಹೋಸತ್ಕಿಂತ ಈ ಸತಿ ಒಳ್ಳೊಳ್ಳೆ ದನ ಸೇರಿದ್ದು, ಸಲಕ್ಷಣ ದನನೂ ಹಾಗೆ ಸೇರಿದ್ದು.
ಹಾಂ.
ಭಾರಿ ಜಾತ್ರೆ ಚೆನ್ನಾಗಿ ನಡೀತದೆ ಸರ್. ದನದ ಜಾತ್ರೆಯಲ್ಲಿ ಚೆನ್ನಾಗಿ ನಡೀತದೆ ಇದು.
ಹಾಂ.
ದನಗಳನ್ನೆಲ್ಲ ಇನ್ನೂ ಬಂದು ಜಾತ್ರೆನ ಇಂಪ್ರೂವ್ ಮಾಡ್ಬೇಕು ಸರ್ ಇದನ್ನ.
ದನಿನವ್ರು ಬಂದು.
ದನನವ್ರು ಬಂದು ಇಂಪ್ರೂವ್ ಮಾಡಬೇಕು.
ಹಾಂ.
ಬಹುಮಾನಗಳೆಲ್ಲ ನಿನ್ ಮಾಡ್ಯಾರ. ಈ ಸತಿ ಲೇಡೀಸಸ್ಗಳಿಗೂ ಬಹುಮಾನ ಮಾಡ್ಯಾರ.
ಹಾಂ.
ಮುಂದಕ್ಕೆ ಇನ್ನೂ ಜಾಸ್ತಿ ಕೊಟ್ಕೊಳ್ಳಿ, ಏನು ಉಪಯೋಗ ಮಾಡ್ಕೊಡ್ಬೇಕು ಅದನ್ನ ನಮ್ಮ ಸ್ವಾಮೀಜಿಗಳು ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ.
ಹಾಂ.
ನೆನ್ನೆ ತಗೋ ಮನವಿ ಪತ್ರ ಸಲ್ಲಿಸ್ಯಾರ ಸರ್ ಅವ್ರಿಗೆ.
ಹಾಂ.
ಪುತ್ರು ಸ್ವಾಮೀಜಿಗಳು ಎಲ್ಲ ಎಲ್ಪ್ ಏನು ಬೇಕು ಸಪೋರ್ಟ್ ಅದನ್ನೆಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ. ಲೈಟ್ ಅರೇಂಜ್ಮೆಂಟು, ನೀರು ಇಲ್ಲಿಗೆ, ಊಟ ತಿಂಡಿ ಸೌಲಭ್ಯ ಎಲ್ಲ ಜಾತ್ರೆಗಿಂತ ಚೆನ್ನಾಗಿ ನಡೀತದೆ ಇಲ್ಲಿ.
ಹಾಂ. ಈಗ ನೀವು 3 ದಿನ 4 ದಿನ ಇಲ್ಲಿ ಇದ್ರಲ್ಲ, ನೀವೇ ಎಲ್ಲ ಅಡುಗೆ ಮಾಡ್ಕೋತಿದ್ರಾ?
ಇಲ್ಲ ಇಲ್ಲ, ನಮ್ದು ಅಲ್ಲೇ ದಿನ ಮಾಡ್ತಲ್ಲ, ಲಕ್ಷಾಂತರ ಜನ ಊಟ ಮಾಡ್ತಲ್ಲ ಸರ್ ಡೈಲಿ.
ಮಠದಲ್ಲೇ ಊಟ? ಹಾಂ ಹಾಂ, ಸರಿ ಸರಿ ಸರಿ.
ಲಕ್ಷಾಂತರ ಜನ ಮಾಡ್ತಲ್ಲ ಊಟ ಮಾಡ್ತಾ.
ಹಾಂ.
ಊಟದ ಸೌಲಭ್ಯ ಎಲ್ಲ ಚೆನ್ನಾಗಿ, ಆಸ್ಪತ್ರೆ ಗೀಸ್ಪತ್ರೆ ಎಲ್ಲ ಸೌಲಭ್ಯ ಚೆನ್ನಾಗದ ಸರ್ ಇಲ್ಲಿ.
ಹಾಂ.
ಹಾಂ, ಎಲ್ಲ ಮಾಡ್ತಲೇ ಎಲ್ಲರೂ.
ಹ್ಞೂ. ಇನ್ನೂ ಎಷ್ಟು ದಿನ ಇರ್ತೀರಾ ಸರ್?
ಇವತ್ತು ಹೋಯ್ತಾವೆ ಸರ್, ನೀನು ಇನ್ನೊಂದು ಗಂಟೆ ಕಾಲ.
ಇವತ್ತು ಹೋಯ್ತಿದ್ದೀರಾ? ಹಾಂ.
ಇವತ್ತು ಹೋಗ್ಬಿಟ್ಟು ಆಮೇಲೆ ಮುಟ್ತಾರೆ ನಾಳೆ.
ಮುಳುಗ್ತಾರೆ ಯಾವಾಗ?
ನಾಳೆಯಿಂದ.
ನಾಳೆಯಿಂದನಾ? ಸರಿ ಸರಿ.
ಇವತ್ತು ಹೋಗೋ ಹೋಯ್ತಾವ, ಇವೆಲ್ಲ ಹೋಯ್ತಾವ, ನಾಳೆ ಮುಟ್ತಾರೆ ಹೋಯ್ತಾವ ನಾವು.
ಹಾಂ ಹಾಂ ಹಾಂ. ಸರಿ ಸರ್, ತುಂಬ ಧನ್ಯವಾದಗಳು.
ಭರತ್ ಭರತ್ ಅಂತೆ.
ಅಣ್ಣ, ಇದೆಲ್ಲ ಎಷ್ಟಲ್ಲದು?
ಅಲ್ಲಾಗಿಲ್ಲ, ಹಾಲಲ್ಲು.
ಇವೆಲ್ಲಾಗಿಲ್ಲ ಸರ್ ಇನ್ನೂ. ಏ, ಎಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಹಾಲಲ್ಲು
ಹಾಂ, ಅಲ್ಲ.
ಇನ್ನೂ ಅಲ್ಲಾಗಿಲ್ವಾ ಇದು?
ಅಲ್ಲಾಗಿಲ್ಲ ಅಣ್ಣ.
ಕರುಗಳ ಇವು?
ಹಾಂ ಅಣ್ಣ, ಕರುಗಳು.
ಎಷ್ಟು ವರ್ಷ ಆಗಿದೆ ಇದಕ್ಕೆ?
2 ವರ್ಷದ ಕರುಗಳು.
2 ವರ್ಷ ಕರುಗಳು. ನೀವೆಲ್ಲಿಂದ ತಂದಿದ್ದು?
ನಾವು ಘಾಟಿಲಿ ತಗೊಬಂದಿದ್ದೇವೆ ಅಣ್ಣ. ಘಾಟಿಲಿ ತಗೊಬಂದು 120 ಕೂಟ ಮಾಡಿರೋದು.
ಘಾಟಿಲಿ ತಂದು. ಹಾಂ. ಘಾಟಿಲಿ 120 ತಂದು ಇಲ್ಲಿ ಕೂಟ ಮಾಡಿದ್ದೀರಾ?
ಘಾಟಿಲಿ ಜೊತೆ ತಗೊಬಂದು ಅದ್ರ ಜೊತೆಗೆ ಇದನ್ನ ತಗೊಬಂದು ಮತ್ತೆ ಇನ್ನೊಂದು ಒಂಟಿ ತಗೊಬಂದು ಕೂಟ ಮಾಡಿರೋದು.
ಹಾಂ. ಹಾಂ ಹಾಂ. ಏನು ಹೇಳ್ತಿದ್ರ ವ್ಯಾಪಾರ?
4 ಲಕ್ಷ ಹೇಳ್ತೇವೆ.
ಇದು ಇದಕ್ಕೆ ಕೂಟ ಮಾಡಬೇಕು ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ, ಏನು ಅನ್ಸುತ್ತೆ?
ಸರ್, ಅದು ಇದ್ರ ಜೊತೆಲಿ ಇದ್ದ ಎತ್ತಿನ್ನು ಬಣ್ಣ ಬಂದಿರಲಿಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ನಮ್ಮ ಸ್ನೇಹಿತರು ಒಂದನಳ್ಳಿ ಉಮೇಶ್ ಅಣ್ಣ ಮತ್ತೆ ಮಹೇಂದ್ರಣ್ಣ ಅಂತ ಇದ್ದಾರೆ.
ಹಾಂ.
ಅವರು ಒಳಲು ಅಭಿಯಣ್ಣ ಅನ್ನೋರ ಹತ್ರ ಒಂದು ಕರ ಐತೆ, ನೋಡಿ ಕೂಟಕ್ಕೆ ನಿಲ್ಬೋದು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕೂಟ ಮಾಡ್ಕೊಟ್ರು.
ಹಾಂ. ಹ್ಞೂ. ಇದು ಹೊಸದು ಬೇರೆ ತಂದಿದ್ದು?
ಇದು ಇದು ತಂದಿರೋದು ಹೊಸದು.
ಹ್ಞೂ.
ಆ ಎತ್ತಿನ ಜೊತೆಗೆ ಇತ್ತು ತಗೋ.
ನೆಕ್ಸ್ಟ್ ಯಾವ್ದೋ ಜಾತ್ರೆಗೆ ಹೋಗ್ತೀರಾ ಇಲ್ಲ ಮನೆ ಮುಡುಕ್ತಾರೆ ಹೋಗ್ತೀರಾ?
ಮುಡುಕ್ತಾರೆ ಹೋಯ್ತೀವಿ ಅಣ್ಣ, ಇವತ್ತೇ ಹೋಯ್ತೀವಿ.
ಹ್ಞೂ. ಸರಿ ಅಣ್ಣ, thank you.
ಏ ಅವ್ನ್ ಫೋಟೋ ತೆಗಿಸ, ಫೋಟೋ ತೆಗ್ದಾರ.